ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮಪೂಜ್ಯ ಮಾತಾಜಿಯವರಿಗೆ ಶ್ರದ್ಧಾಪೂರ್ವಕ ನಮನಗಳು. ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಸಂತವರೇಣ್ಯರಿಗೆ ನಮಸ್ಕಾರಗಳು. ಮಿತ್ರ ರೋಹಿತ್ ಚಕ್ರತೀರ್ಥ ಮತ್ತು ಈ ಭವ್ಯ ಸಭಾಂಗಣದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ತರುಣ ಮಿತ್ರರಿಗೂ ಶ್ರದ್ಧೆಯ ನಮನಗಳು. ಒಂದು ಬ್ಯಾಡ್ ನ್ಯೂಸ್, ಒಂದು ಗುಡ್ ನ್ಯೂಸ್. ಯಾವ್ದು ಕೊಡ್ಲಿ ಮೊದಲು? ಬ್ಯಾಡ್ ನ್ಯೂಸ್. ವಾಹ್, ಏನು ಒಳ್ಳೆಯವರು ನಾವು, ಕೊನೆಯಲ್ಲಿ ಸ್ವೀಟ್ ಇರಲಿ, ಮೊದಲಿದೇ ಇರಲಿ ಅಂತ. ಬ್ಯಾಡ್ ನ್ಯೂಸು ಇವತ್ತಿನ ಆರನೇ ಸ್ಪೀಚ್ ನಂದು ಅಲ್ವಾ, ನಂಗೆ ಗೊತ್ತಿದೆ. ಗುಡ್ ನ್ಯೂಸ್ ಏನು ಗೊತ್ತಾ? ಭಾಳ ಬೇಗ ಮುಗಿಸ್ತೀನಿ ನೋಡಿ. ಗುಡ್ ನ್ಯೂಸಿಗೆ ಎಷ್ಟು ಖುಷಿ ಇದ್ದೀರಾ. ಸೊ ಫೈನ್, ನಾನು ಎರಡೇ ಎರಡು ಸಂಗತಿಗಳನ್ನು ನಿಮ್ಮ ಜೊತೆ ಮೊದಲಿಗೆ ಹಂಚ್ಕೊಳ್ತೀನಿ. ಮಾತಾಜಿಯವರು ಚಾಯ್ಸ್ ಬಗ್ಗೆ ಹೇಳ್ತಾ ಇದ್ರು. ಯುನೋ, ಲೈಫ್ನಲ್ಲಿ ಎಂತೆಂಥ ಚಾಯ್ಸ್ ಬರುತ್ತೆ. ಒಬ್ಬ ಕಾಲೇಜಿನ ಹುಡುಗನಿಗೆ ಒಂದು ಚಾಯ್ಸ್ ಇತ್ತು, ಚಾಯ್ಸ್ ತಗೊಳ್ಳುವಂತ ಅವಕಾಶ. ಏನ್ ಚಾಯ್ಸ್ ಗೊತ್ತಾ? ಅಪ್ಪ ತೀರ್ಕೊಂಡಿದ್ದಾರೆ, ಮನೆಯಲ್ಲಿ ತುಂಬಾ ಬಡತನ ಇದೆ, ನಾನು ಮನೆಯ ಒಳಿತಿಗೋಸ್ಕರ ಎಲ್ಲರಂತೆ ಕೆಲಸ ಮಾಡಿಕೊಂಡು ಸಾಮಾನ್ಯವಾದ ಬದುಕು ಬದುಕಲೋ, ಅಥವಾ ಈ ರಾಷ್ಟ್ರದ ಒಳಿತಿಗೋಸ್ಕರ ನನ್ನ ಇಡೀ ಬದುಕನ್ನ ಸಮರ್ಪಿಸ್ಲೋ ಅಂತ ಚಾಯ್ಸ್ ತಗೊಳ್ಳಿಕ್ಕೆ ಅವಕಾಶ ಇತ್ತು. ಒಂದು, ಮನೆಯಲ್ಲಿ ಅಮ್ಮನನ್ನು ನೋಡ್ಕೊಳ್ಳಿಕ್ಕೆ, ಇವರನ್ನು ನೋಡ್ಕೊಳ್ಳಿಕ್ಕೆ ಎಲ್ಲರಂತೆ ಸಾಮಾನ್ಯ ಬದುಕು ಬದುಕಲೋ, ಅಥವಾ ಈ ರಾಷ್ಟ್ರದ ಒಳಿತಿಗೋಸ್ಕರ ನನ್ನ ಇಡೀ ಬದುಕನ್ನ ತ್ಯಾಗ ಮಾಡ್ಲೋ. ಎರಡು ಆಪ್ಷನ್ ಇತ್ತು. ಆ ತರುಣ ಏನನ್ನ ಸೆಲೆಕ್ಟ್ ಮಾಡಿಕೊಂಡ ಗೊತ್ತಾ? ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಅಪ್ಪ ಹೋಗಿರೋದ್ರಿಂದ ನಮ್ಮ ಅಮ್ಮ ಇದ್ದಾರೆ, ಅವ್ರ ಬದುಕು ಹೇಗಾದ್ರೂ ನಡೆಯುತ್ತೆ, ಆದ್ರೆ ನಾನು ರಾಷ್ಟ್ರಕ್ಕೋಸ್ಕರ ಸಮರ್ಪಣೆಯಾಗಬೇಕು ಅಂತ ಮನೆಯನ್ನ ತ್ಯಾಗ ಮಾಡಿ ರಾಷ್ಟ್ರವನ್ನ ತಬ್ಬಿಕೊಂಡ. ಹೀಗಾಗಿ ಅಲ್ಲಿ ಭವ್ಯವಾಗಿ ನಿಂತ. ಹೇಗಿದೆ ನೋಡಿ ಚಾಯ್ಸ್ ತಗೊಳ್ಳೋದು. ಈ ವ್ಯಕ್ತಿಗೆ ಇಲ್ಲೇ ಮುಗಿಲಿಲ್ಲ, ಇನ್ನೊಂದು ಚಾನ್ಸ್ ಬಂತು. ಲೈಫ್ನಲ್ಲಿ ಟರ್ನಿಂಗ್ ಪಾಯಿಂಟ್ ಬಹಳ ಬರ್ತವೆ. ನಿಮ್ಗೆ ತೆಗೆದುಕೊಳ್ಳುವ ಕೆಪಾಸಿಟಿ ಎಲ್ಲಿಂದ ಬರುತ್ತೆ ಅಂತಂದ್ರೆ, ಚಿಕ್ಕ ಚಿಕ್ಕ ನಿರ್ಣಯವನ್ನು ಚೆನ್ನಾಗಿ ತೆಗೆದುಕೊಂಡಾಗ ದೊಡ್ಡ ನಿರ್ಣಯವನ್ನ ತೆಗೆದುಕೊಳ್ಳೋ ಕೆಪಾಸಿಟಿ ಸಿಗುತ್ತೆ. ಇನ್ನೊಂದು ಚಾನ್ಸ್ ಸಿಕ್ತು ಆತನಿಗೆ. ಏನ್ ಚಾಯ್ಸ್ ತಗೋಬೇಕಿತ್ತು? ಎಲ್ಲವನ್ನೂ ಮುಗಿಸಿದ್ದೀವಿ ನಾವು, ಎಲ್ಲ ಇಡೀ ದೇಶದ ಪರ್ಯಟನೆ ಮಾಡಿ ಕನ್ಯಾಕುಮಾರಿಗೆ ಬಂದು ಕನ್ಯಾಕುಮಾರಿಯ ಬಂಡೆ ಮೇಲೆ ಕೂತಾಗ ಇಡೀ ದೇಶ ಕಣ್ಮುಂದೆ ಕಾಣಿಸಿಕೊಳ್ತು. ನಾನು ಅತ್ಯಂತ ಬುಡದಲ್ಲಿದ್ದೀನಿ, ಇಡೀ ದೇಶ ನನ್ನ ಎದುರಿಗಿದೆ. ಈಗ ನಾನು ಈ ದೇಶದ ಸಂಕಟ ನಿವಾರಣೆ ಮಾಡ್ಲಿಕ್ಕೋಸ್ಕರ ತೆಗೆದುಕೊಂಡಿರೋ ನಿರ್ಣಯವನ್ನ ಕಂಟಿನ್ಯೂ ಮಾಡ್ಲೋ ಅಥವಾ ನನ್ನಿಂದ ಏನೂ ಆಗಲ್ಲ ಅಂತ ಕೈ ಚೆಲ್ಲಿ ವಾಪಸ್ ಹೋಗ್ಲೋ ಅಂದ್ರೆ, ಆ ವ್ಯಕ್ತಿ ಅಲ್ಲಿಂದ ಎದ್ದು ನಿಂತ್ಕೊಂಡು ಹೇಳ್ದ, ಬೇಕಿದ್ರೆ ಪ್ರಾಣ ಕೊಡ್ತೀನಿ, ಆದ್ರೆ ಈ ದೇಶದ ಉದ್ಧಾರಕ್ಕೋಸ್ಕರ ನಾನು ಮಾಡಬೇಕಾಗಿರುವ ಕೆಲಸವನ್ನು ಬಿಡೋದಿಲ್ಲ ಅಂತ ನಿಶ್ಚಯ ಮಾಡಿದ್ರ ಪರಿಣಾಮವಾಗಿ ಇಲ್ಲಿ ನಾವು, ಇಲ್ಲಾಂದ್ರೆ ಎಲ್ಲಿ ನಾವು?
ಎಲ್ಲಿರ್ಬೇಕಿತ್ತು? ಮಿತ್ರೆ, ನಮ್ಮ ರಕ್ತ ಯಾವುದು ಅಂತ ಕೇಳಿದ್ರೆ ಅನೇಕರದು ರಕ್ತ ಓ ಪಾಸಿಟಿವ್, ಹೋಪ್ಲೆಸ್. ಹೋಪ್ಲೆಸ್ ಅಲ್ಲ, ಹೋಪ್ಲೆಸ್ ಅಂತ ಕರೆಯೋದು ನಾನು ಅದನ್ನ, ಹೋಪ್ಲೆಸ್. ಕೆಲವರದ್ದು A positive, A B positive, A B negative, ಏನೇನೋ ರಕ್ತ ಇದೆ. ಆದ್ರೆ ಯಾರೊಳಗೆ ವಿ ಪಾಸಿಟಿವ್ ರಕ್ತ ಇರುತ್ತೋ he can change the world. You know what is V positive? ವಿವೇಕಾನಂದರ ರಕ್ತ ಯಾರೊಳಗೆ ಹರಿತಾ ಇದೆಯೋ ಆತ ಮಾತ್ರ ಏನಾದ್ರೂ ಬದಲಾವಣೆ ಮಾಡಬಲ್ಲ ಅಂತ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ನಿಮ್ ಮನೆಯಲ್ಲಿ ಕನ್ನಡಿ ಮುಂದೆ ನೀವು ನಿಂತ್ಕೊಂಡಾಗ ನಿಮ್ಮ ಮುಖಕ್ಕೆ ಮೇಕಪ್ ಮಾಡ್ಕೊಳ್ಳೋ ಸ್ವಲ್ಪ ಹೊತ್ತು ಪಕ್ಕಕ್ಕಿಡಿ. ಕನ್ನಡಿಯಲ್ಲಿ ನಿಮ್ಮ ಮುಖವನ್ನ ನೋಡ್ಕೊಂಡು ನಿಮ್ಮನ್ನ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನನ್ನೊಳಗೆ ಹರಿತಾ ಇರೋ ರಕ್ತ ಓ ಪಾಸಿಟಿವೋ ವಿ ಪಾಸಿಟಿವೋ ಅಂತ. ವಿ ಪಾಸಿಟಿವ್ ಅಂತ ನಿಮ್ಗೆ ಪದೇ ಪದೇ ಅನ್ಸಿದ್ರೆ ಬಿಲೀವ್ ಮೀ, ಒಂದಿನ ನೀವು ಕೂಡ ಅದ್ಭುತವಾದ ಸಾಧನೆಗೆ ಅಂತ ಬಂದು ನಿಂತಿರ್ತೀರಾ, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಮಿತ್ರ, ನನ್ನ ದೇಹದಲ್ಲಿ ನನ್ನ ದೇಹದಲ್ಲಿ ಅಥವಾ ಭಾರತೀಯನಾಗಿರುವಂತ ಹೆಚ್ಚು ಕಡಿಮೆ ತೊಂಬತ್ತು ಪ್ರತಿಶತ ಜನರ ದೇಹದಲ್ಲಿ ಇದೇ ವಿ ಪಾಸಿಟಿವ್ ಹರಿತಾ ಇದೆ, ಅಥವಾ ಮಾತಾಜಿ ಹೇಳದಂತೆ ಋಷಿ ರಕ್ತ ಹರಿತಾ ಇದೆ ಅಂತ. Shall I prove it? Prove ಮಾಡ್ಲಾ ಹೇಗೆ ಅಂತ? ನೀವೆಲ್ಲ ತರುಣರಿದ್ದೀರಿ, ಒಂದ್ ಸಣ್ಣ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ. ಕರೋನಾ ಬಂತು, ಬಹಳ ಜನರಿಗೆ ಬರ್ಲಿಲ್ಲ, ಆದ್ರೆ ಬಹುತೇಕರು ಕರೋನಾ ನೋಡಿದ್ರು, ಟಿವಿಯಲ್ಲಿ ನೋಡಿದ್ರು, ಮನೆಯಲ್ಲಿ ಬಾಗಿಲು ಹಾಕೊಂಡು ಕೂತಿದ್ವಿ. ಮೊದಲನೇ ಬಾರಿ ಕರೋನಾ ಬಂದಾಗ ಮನೇಲಿ ಲಾಕ್ ಮಾಡ್ಕೊಂಡು ಕೂತ್ಕೊಳ್ತಾ ಇದ್ವಿ. ಸೆಕೆಂಡ್ ಟೈಮ್ ಕರೋನಾ ಬಂದಾಗ ಎಲ್ಲ ಬೀದಿಯಲ್ಲಿದ್ವಿ. ಯಾಕೆ ಬೀದಿಯಲ್ಲಿದ್ವಿ ಗೊತ್ತಾ? We had vaccines with us. ನಮಗೊಂದು ವಿಶ್ವಾಸ ಇತ್ತು, ವ್ಯಾಕ್ಸಿನ್ ಇತ್ತು ಅಂತ. Be proud. ಜಗತ್ತಿನ ಐದು ರಾಷ್ಟ್ರಗಳ ಬಳಿ ಮಾತ್ರ ವ್ಯಾಕ್ಸಿನ್ ಇತ್ತು. ಅಮೆರಿಕ ಶ್ರೀಮಂತ ರಾಷ್ಟ್ರ, ಬುದ್ಧಿವಂತರು ತುಂಬಾ ಇದ್ದಾರೆ, ವ್ಯಾಕ್ಸಿನ್ ಇತ್ತು. ಯುರೋಪ್ ಶ್ರೀಮಂತ ರಾಷ್ಟ್ರ, ನಮ್ಮಿಂದ ಕದ್ಕೊಂಡೋಗಿರೋದೇ ಎಲ್ಲ, ಭಾರಿ ಶ್ರೀಮಂತಿಕೆ ಎಲ್ಲ ನಮ್ದೇ ಅದು. ಆ ಶ್ರೀಮಂತಿಕೆ ಅವರ ಹತ್ರ ಇದೆ, ಬುದ್ಧಿವಂತರಿದ್ದಾರೆ, ವ್ಯಾಕ್ಸಿನ್ ಇತ್ತು. ರಷ್ಯಾ ಶ್ರೀಮಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ವ್ಯಾಕ್ಸಿನ್ ಇತ್ತು. ಚೀನಾ ವೈರಸ್ಸೇ ಅವರದ್ದು, ಹಿಂಗಾಗಿ ವ್ಯಾಕ್ಸಿನ್ನೂ ಇತ್ತು ಅವರ ಹತ್ರ. ಬಹಳ ದೊಡ್ಡ ವಿಶೇಷ ಅಲ್ಲ. You know the fifth country just India ಅಲ್ಲ. ಜಗತ್ತಿನ ಜನ ಯಾವ ದೇಶವನ್ನ ಹೀನ ದೀನ ದರಿದ್ರ ಕೃಪಣ ಅಂತ ಕರಿತಾ ಇದ್ರು, ಹೊಟ್ಟೆಗೆ ಹಿಟ್ಟಿಲ್ದೆ ಸಾಯೋ ಜನ ಅಂತ ಕರಿತಿದ್ರು, ಹಂಗರ್ ಇಂಡೆಕ್ಸ್ ಅಲ್ಲಿ ಅತ್ಯಂತ ಕೆಳಗಿರುವಂತ ರಾಷ್ಟ್ರ ಅಂತ ಕರಿತಾ ಇದ್ರು, ಹಳ್ಳಿ ಜನರೇ ತುಂಬಿಕೊಂಡಿರುವಂತ ರಾಷ್ಟ್ರ ಅಂತ ಕರಿತಾ ಇದ್ರು, ಮೂಢನಂಬಿಕೆ ಇರುವಂತ ಜನ ಅಂತ ಕರಿತಾ ಇದ್ರು, ಕೂತ ಜಾಗದಲ್ಲಿ ಹೇಗ್ ಕೂತ್ಕೋಬೇಕು ಅಂತ ಗೊತ್ತಿಲ್ಲ ಅಂತ ಬೈತಾ ಇದ್ದ ಜನ ಅಂತ ಕರಿತಾ ಇದ್ರು, ಆ ರಾಷ್ಟ್ರ ಅಂತ ನಮ್ಮನ್ನು ಮೂದಲಿಸ್ತಾ ಇದ್ದ ಈ ಭಾರತ ಜಗತ್ತಿನ ಐದನೇ ರಾಷ್ಟ್ರವಾಗಿ ಎರಡು ವ್ಯಾಕ್ಸಿನ್ ಪ್ರೊಡ್ಯೂಸ್ ಮಾಡ್ತು. ಇಲ್ಲಿಗೆ ಮುಗಿಲಿಲ್ಲ, let me continue. ಮಜಾ ಹೇಳ್ತೀನಿ ನಿಮ್ಗೆ. ಅಮೆರಿಕಾದ ಹತ್ರ ಇದ್ದ vaccine high technical vaccine ಅದು, R N A based vaccine ಅದು. ಅಮೆರಿಕ ಜಗತ್ತಿನ ಬಡ ರಾಷ್ಟ್ರಗಳಿಗೆ ಹೇಳ್ತು, ನಾನ್ ನಿಮಗೆ ವ್ಯಾಕ್ಸಿನ್ ಕೊಡ್ತೀನಿ, ಎರಡು ಕಂಡೀಷನ್.
ಮೊದಲನೇ ಕಂಡೀಷನ್ ಏನ್ ಗೊತ್ತಾ? ಮೊದಲು ನಮ್ ಜನಕ್ಕೆ, ಆಮೇಲೆ ಜಗತ್ತಿಗೆಲ್ಲ. ಎರಡನೇ ಕಂಡೀಷನ್ ಏನ್ ಗೊತ್ತಾ? ನಾನ್ ನಿಮ್ಗೆ ವ್ಯಾಕ್ಸಿನ್ ಕೊಡ್ಬೇಕಾದ್ರೆ ನೀವು ಒಂದು ಕೆಲಸ ಮಾಡಬೇಕೇನು ಅಂದ್ರೆ, ನನ್ನ ವ್ಯಾಕ್ಸಿನ್ಗೆ ಪ್ರೊಡಕ್ಷನ್ ಕಾಸ್ಟ್ ಎಷ್ಟಿದೆಯೋ ಅದರ ಟೆನ್ ಟೈಮ್ಸ್ ಟ್ವೆಂಟಿ ಟೈಮ್ಸ್ ಜಾಸ್ತಿ ಕಾಸ್ಟ್ ಆಗುತ್ತೆ, ನೀವು ಅದನ್ನ ದುಡ್ಡು ಕೊಟ್ರೆ ಕೊಡ್ತೀನಿ ಅಂತ. ಕೆಲವು ಬಡ ರಾಷ್ಟ್ರಗಳು ಹೇಳಿದ್ದು ದುಡ್ಡಿಲ್ಲ ಅಂದ್ರೆ ನಿಮ್ಮ ದೇಶನ ನಮಗ್ ಅಡ ಇಡಿ ಅಂದ್ರು. ನಿಮ್ ದೇಶದ ಪೋರ್ಟ್ಸ್ ಅಡ ಇಡಿ, ನಿಮ್ ದೇಶದ ಏರ್ಪೋರ್ಟ್ಗಳನ್ನ ನಮ್ಗಿಡಿ, ನಿಮ್ ದೇಶದ ಆಸ್ತಿಯನ್ನ ನಮ್ಗೆ ಅಡ ಇಟ್ಟರೆ ಕೊಡ್ತೀವಿ ಅಂತ. ಜಗತ್ತಿನ ಬಡ ರಾಷ್ಟ್ರಗಳಿಗೆ ತಗೊಳ್ಳೋ ಕೆಪಾಸಿಟಿ ಇರಲಿಲ್ಲ. ಕರೋನಾ ಬಂತು ಅಂತ ದೇಶ ಮಾರ್ಕೊಳ್ಬೇಕಾಗೋ ಬದಲು they all turn towards India and ಕೇಳಿದ್ರು, ನಮಗೆ ವ್ಯಾಕ್ಸಿನ್ ಕೊಡಲ್ವಾ? ಇಂಡಿಯಾ ಏನ್ ಹೇಳ್ತು ಗೊತ್ತಾ? ಕೊಡ್ತೀನಿ ಕೊಡ್ತೀನಿ, ಖಂಡಿತ ವ್ಯಾಕ್ಸಿನ್ ಕೊಡ್ತೀನಿ, ಆದ್ರೆ ಒಂದ್ ಕಂಡೀಷನ್ ಏನು ಅಂದ್ರೆ ಪ್ರೊಡಕ್ಷನ್ ಕಾಸ್ಟ್ ಎಷ್ಟಾಗುತ್ತೋ ಅದೇ ಕಾಸ್ಟಿಗೆ ನಿಮಗೆ ವ್ಯಾಕ್ಸಿನ್ ಕೊಡ್ತೀನಿ ಅಂತ ಹೇಳ್ತು. ಒಂದು ಪೈಸಾ ಪ್ರಾಫಿಟ್ ಬೇಕಾಗಿಲ್ಲ ನನಗೆ ಅಂತು. ನೀವೆಲ್ಲ ಚಪ್ಪಾಳೆ ಹೊಡೆದು ಮುಗಿಸಿದ್ರಿ. ಮಜಾ ಏನ್ ಗೊತ್ತಾ? ಅನೇಕ ಬಡ ರಾಷ್ಟ್ರಗಳು ಹೇಳಿದ್ವು, ಅಷ್ಟು ದುಡ್ಡಿಲ್ವಲ್ಲ ಏನ್ ಮಾಡ್ಬೇಕು? ಇಂಡಿಯಾ ಏನ್ ಹೇಳ್ತು ಗೊತ್ತಾ? Don't worry, ಫ್ರೀಯಾಗಿ ಕೊಡ್ತೀನಿ, ಬಳಸ್ಕೊಳ್ಳಿ, ಯಾವಾಗ ನಿಮ್ಮ ಹತ್ರ ದುಡ್ಡು ಬರುತ್ತೆ ಅಂತ ಅನ್ಸುತ್ತೋ ಆಗ ಕೊಟ್ರೆ ಸಾಕು, ನನಗೆ ಯಾವ ಅರ್ಜೆಂಟು ಇಲ್ಲ ಅಂತ ನನ್ನ ದೇಶ ಹೇಳ್ತು. ಈಗ ಹೇಳಿ ಈಗ ಹೇಳಿ ಈ ಹಾಲ್ನಲ್ಲಿ ಸೇರಿರುವಂತ ನಿಮ್ಮನ್ನ ಬುದ್ಧಿವಂತರು ಅಂತ ಕರೀಲೋ, ದಡ್ರು ಅಂತ ಕರೀಲೋ ಅಂತ? ಯುರೋಪಿಯನ್ ಲ್ಯಾಂಗ್ವೇಜ್ನಲ್ಲಿ, ಅಮೆರಿಕನ್ ಲ್ಯಾಂಗ್ವೇಜ್ನಲ್ಲಿ ನೀವಿವತ್ತು ಭೂಮಂಡಲದ ಮೇಲಿರುವ ಅತ್ಯಂತ ದಡ್ಡ ವ್ಯಕ್ತಿಗಳು. I tell you how, ಯಾಕೆ ಅಂತ ಹೇಳ್ತೀನಿ. I have a pen. ಈ ಪೆನ್ನಿನ ಕಾಸ್ಟ್ ಐದು ರೂಪಾಯಿ. ನಿಮ್ಮಲ್ಲಿ ಯಾರಾದ್ರೂ ಎಂ ಬಿ ಎ ಸ್ಟೂಡೆಂಟ್ ಇದ್ರೆ ಅವನ ಕೈಯಲ್ಲಿ ಕೊಟ್ಟು ಐದು ರೂಪಾಯಿ ಪೆನ್ನನ್ನ ನೀನು ಎಷ್ಟಕ್ಕೆ ಮಾರ್ಕೊಂಡು ಬರ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳ್ತೀನಿ. ಯಾರಾದ್ರೂ ಒಬ್ಬ ಹೋಗಿ ಇದನ್ನ ಐವತ್ತು ರೂಪಾಯಿಗೆ ಮಾರ್ಕೊಂಡು ಬಂದ್ರೆ I will say first prize ಅವನಿಗೆ. ಐದು ರೂಪಾಯಿ ಪೆನ್ನನ್ನ ಎಷ್ಟು ಮೂರ್ಖತನ ಮಾಡಿ ಜನರ ಟೋಪಿ ಹಾಕಿ ಐವತ್ತು ರೂಪಾಯಿಗೆ ಮಾರಿದ್ನಲ್ಲ ಅಂತ. ಅಕಸ್ಮಾತ್ ನಿಮ್ಮಲ್ಲೇ ಗ್ರೂಪ್ನಲ್ಲಿ ಯಾರಾದ್ರೂ ಹುಡುಗ ಇದೇ ಐದು ರೂಪಾಯಿ ಪೆನ್ನನ್ನ ಐದ್ನೂರು ರೂಪಾಯಿಗೆ ಮಾರಾಟ ಮಾಡಿ ಬಂದ್ರೆ ಈ ಕಂಪನಿಯ ಓನರ್ ಬರ್ತಾನೆ, ನನ್ನ ಕಂಪನಿಯ ಮ್ಯಾನೇಜರ್ ನೀನೇ ಆಗ್ಬಿಡು ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತಾನೆ. Is it not? ಒಂದು ಕೆಲಸಕ್ಕೆ ಬಾರದ ಒಂದು ಐದು ರೂಪಾಯಿ ಪೆನ್ನನ್ನ ಐದ್ನೂರು ರೂಪಾಯಿಗೆ ಮಾರಾಟ ಮಾಡಿದ್ರೆ ಇಷ್ಟು ಗೌರವ ಇರ್ಬೋದಾದ್ರೆ, ಜೀವ ಉಳಿಸುವ ಔಷಧಿಯನ್ನ ಫ್ರೀ ಕೊಟ್ರೆ ಚಪ್ಪಾಳೆ ಹೊಡೆದ ಜನರನ್ನ ಜಗತ್ತು ಮೂರ್ಖ ಅಂತ ಕರೆಯುತ್ತೆ. ಆದ್ರೆ ಭಾರತ ಚಪ್ಪಾಳೆ ಹೊಡೆಯುತ್ತೆ. ಯಾಕೆ ಅಂದ್ರೆ ವಸುಧೈವ ಕುಟುಂಬಕಂ ಅಂತ ನಾಡಲ್ಲಪ್ಪ ಇದು, ಜಗತ್ತೇ ಒಂದು ಕುಟುಂಬ. ನಾನು ಬೇರೆ ಅಲ್ಲ, ಅಮೆರಿಕಾದಲ್ಲಿರುವವನು ಬೇರೆ ಅಲ್ಲ, ನಾವಿಡೀ ಒಂದು ಫ್ಯಾಮಿಲಿಯಾಗಿ ಕಟ್ಟಿಕೊಟ್ಟಂತವರು. ಹೀಗಾಗಿ ಜಗತ್ತಿನಲ್ಲಿ ಆ ಗೌರವ, ಈ ಗೌರವ ಎಲ್ಲಿವರೆಗೂ ಇದೆ ಗೊತ್ತೇನು? ಮೊನ್ನೆ ಯುನೈಟೆಡ್ ನೇಷನ್ಸ್ನ ಯುನೈಟೆಡ್ ನೇಷನ್ಸ್ನ ಜನರಲ್ ಅಸೆಂಬ್ಲಿ ಮೀಟಿಂಗ್ ಆಯ್ತು. ಈ ಜನರಲ್ ಅಸೆಂಬ್ಲಿ ಮೀಟಿಂಗ್ ನಲ್ಲಿ ಮೊದಲು ಪ್ರತಿಯೊಂದು ರಾಷ್ಟ್ರವೂ ಕೂಡ ಅಮೆರಿಕ ಹಿಂಗ್ ಮಾಡ್ತು, ಅಮೆರಿಕ ನಮ್ಗೆ ಹಂಗ್ ಒಳ್ಳೇದು ಮಾಡ್ತು ಅಂತ ಹೊಗಳ್ತಾ ಇದ್ರು.